Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಬೆಳಗ್ಗೆನೇ ಮೆಂತ್ಯ ವಾಟ್ರ್ ತೊಗೋತಾ ಇದ್ದೀನಿ ನಾನು. ಡೈಲಿ ಒಂದೇ ಥರ ಇರೋದಿಲ್ಲ. ಸೊ ನಿನ್ನೇನು ಮೆಂತ್ಯ ವಾಟ್ರ್ ತೊಗೊಂಡೆ, ಇವತ್ತು ಮೆಂತ್ಯ ವಾಟ್ರ್ ತೊಗೋತಾ ಇದ್ದೀನಿ. So two days once change ಮಾಡ್ಕೋತೀನಿ. ನೆಕ್ಸ್ಟು ಜೀರಾ ವಾಟ್ರ್ ತೊಗೋತೀನಿ, ಆಮೇಲೆ ಲೈಮ್ ಹನಿ ಮತ್ತು ಹಾಟ್ ವಾಟ್ರ್ ತೊಗೋತೀನಿ. ಸೊ ಹೀಗೆ ಡೈಲಿ ಒಂದೊಂದು ಮಾರ್ನಿಂಗ್ ಡ್ರಿಂಕ್ ಇರುತ್ತೆ. ಸೊ ಇವಾಗ ನಾನು ಪ್ರೀವಿಯಸ್ ನೈಟೇ ರೆಡ್ ರೈಸು ಮತ್ತು ಕಡಲೆಬೇಳೆ ಮತ್ತು ಒಣಗಿದ ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ನೆನೆಸಿಟ್ಟಿದ್ದೆ. ಸೊ ಇವತ್ತು ದೋಸೆ ಮಾಡೋಣ ಅಂದ್ಬಿಟ್ಟು, ಇದನ್ನು ತಮಿಳ್ನಾಡು ಸೈಡಲ್ಲಿ ತುಂಬ ಮಾಡ್ತಾರೆ, ಅಡೈ ಅಂತಾರೆ ಇದನ್ನು. ಸೊ ಇವತ್ತು ನಾನು ಮಾಡ್ತಾಯಿದ್ದೀನಿ. ಇವಾಗ ಮಿಕ್ಸಿ ಜಾರ್ ತೊಗೊಂಡು ಇವಾಗ ಇನ್ಸ್ಟೆಂಟಾಗಿ ಮಾಡ್ಬೋದು, ರುಬ್ಕೊಂಡಿದ್ದೆ ಇನ್ಸ್ಟೆಂಟಾಗಿ ದೋಸೆ ಮಾಡ್ಬೋದು. ಬಟ್ ಅವರೆಲ್ಲ ವೈಟ್ ರೈಸ್ ಹಾಕ್ತಾರೆ, ದೋಸೆ ಅಕ್ಕಿ ಹಾಕ್ತಾರೆ. ಸೊ ನಾನು ರೆಡ್ ರೈಸ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಡಯಟ್ಗೆ ಮತ್ತು ಹೆಲ್ತಿಗೆ ಒಳ್ಳೆಯದು ಅಂದ್ಬಿಟ್ಟು ರೆಡ್ ರೈಸ್ ಯೂಸ್ ಮಾಡಿ ರುಬ್ಕೋತಾ ಇದ್ದೀನಿ. ಇವಾಗ ಎಲ್ಲ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನಾನು ಒನ್ ಟೈಮ್ಗೆ ನಮಗೆ ಬ್ರೇಕ್ಫಾಸ್ಟಿಗೆ ಎಷ್ಟು ಬೇಕು ನೋಡಿ ಅದ್ರ ಪ್ರಕಾರ ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ರೆಡ್ ರೈಸ್ ಬೇಡ ಅಂತಂದರೆ ನೀವು ದೋಸೆ ಅಕ್ಕಿ ಹಾಕ್ಕೊಂಡು ಕಡಲೆಬೇಳೆ ಹಾಕ್ಕೊಂಡು ಒಣಗಿದ ಮೆಣಸಿನ್ಕಾಯಿನ ಅಷ್ಟು ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದಿದ್ದೆ ರುಬ್ಕೋಬೋದು. ಈಗ ಮಿಕ್ಸಿ ಜಾರಲ್ಲಿ ರುಬ್ಕೋತಾ ಇದ್ದೀನಿ. ಒನ್ ಟೈಮ್ಗೆ ಕಂಪ್ಲೀಟ್ ಆಗೋಯಿತು. ನೆಕ್ಸ್ಟು ನಾನು ದೋಸೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈಗ ಎಲ್ಲನೂ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಒಂದು ಸ್ವಲ್ಪ ರೆಡ್ಡಿಶ್ ಕಲರ್ ಇರುತ್ತೆ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಪುಡಿ ಉಪ್ಪನ್ನೇ ಹಾಕ್ತಾಯಿದ್ದೀನಿ, ಕಲ್ಲುಪ್ಪು ಬಳಸ್ತಾ ಇಲ್ಲ. ಕಲ್ಲುಪ್ಪು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಕರ್ಗಕ್ಕೆ, ಹಾಗಾಗಿ ನಾನು ಪುಡಿ ಉಪ್ಪನ್ನೇ ಬಳಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಒಂಚೂರು ಅಡುಗೆ ಸೋಡಾ ಕೂಡ ಹಾಕ್ಕೊಳ್ಳಿ, ನಾನು ಅದನ್ನೇನು ಹಾಕ್ತಾಯಿಲ್ಲ. ಸೋಡಾ ಇಲ್ದೇ ಚೆನ್ನಾಗಿ ಬರುತ್ತೆ ದೋಸೆ, ಚೆನ್ನಾಗಿ ಉಬ್ಬಿ ಬರುತ್ತೆ ಕಡಲೆ ಕಡಲೆಬೇಳೆ ಹಾಕಿರೋದ್ರಿಂದ. ಈಗ ಒಂದು ಸೈಡ್ಗೆ ಇಟ್ಬಿಟ್ಟು ನೆಕ್ಸ್ಟು ನಾನಿಲ್ಲಿ ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನನಗೆ ಚಟ್ನಿ ಅಂತಂದರೆ ಟೊಮೆಟೊ ಚಟ್ನಿನೇ ಯಾವಾಗೂ ಫೇವ್ರೇಟು. ಸೊ ಬೇಗ ಕೂಡ ಮಾಡ್ಬೋದು ಮತ್ತು ಕೆಡೋದಿಲ್ಲ. ಇನ್ನು ಕಾಯಿ ಚಟ್ನಿ ಎಲ್ಲ ಮಾಡಿದ್ರೆ ಈ ಬಿಸಿಲಿಗೆ ಬೇಗ ಕೆಟ್ಟೋಗ್ಬಿಡುತ್ತೆ. ಸೊ ಮಧ್ಯಾಹ್ನ ಏನಾದರೂ ಉಳಿದ್ರೆ ಮತ್ತು ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಟೊಮೆಟೊ ಚಟ್ನಿ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಪ್ಯಾನಲ್ಲಿ ಒಂಚೂರು ಎಣ್ಣೆ ಹಾಕಿಬಿಟ್ಟು ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಈ ಚಟ್ನಿ ರೆಸಿಪಿ ತುಂಬ ಸರಿ ಶೇರ್ ಮಾಡಿದ್ದೀನಿ, ಬಟ್ ಇವಾಗ ಹೇಗೋ ಮಾಡ್ತಾಯಿದ್ದೀನಿ ಅಂತ ಮತ್ತೆ ಶೇರ್ ಮಾಡ್ತಾ ಇರುವಂಥದ್ದು. ಸೊ ಈರುಳ್ಳಿ ಹಾಕಿದ ಮೇಲೆ ಟೊಮೆಟೊ ಹಾಕ್ತಾಯಿದ್ದೀನಿ. ಯೂಶ್ವಲಿ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೆ ನಾನು, ಬಟ್ ಇವತ್ತು ಒಣಗಿದ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ ಕಮ್ಮಿ ಇರಲಿ ಅಂತ. ನೀವು ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು, ಬಟ್ ಅದು ಒಂಥರ ಟೇಸ್ಟ್ ಇರುತ್ತೆ, ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಈಗ ಅಷ್ಟನ್ನೆಲ್ಲ ಹಾಕ್ಕೊಂಡು ಒಂದು ಸತಿ ಫ್ರೈ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಒಂಚೂರು ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಕೊತ್ತಂಬರಿ ಸೊಪ್ಪಿಗೆ ಹಸಿಮೆಣಸಿನ್ಕಾಯಿನೇ ಒಳ್ಳೆ ಕಾಂಬಿನೇಷನ್ನು ಒಣಗಿದ ಮೆಣಸಿನ್ಕಾಯಿಗಿನ್ನ.
ಸೊ ನಾನು ಇರಲಿ ಅಂದ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಫ್ರೈ ಮಾಡಿ ಈಗ ಒಂಚೂರು ತಣ್ಣಗೆ ಹಾಕ್ತಾ ಇದ್ದಂಗೆ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಸೊ ಎಲ್ಲದನ್ನು ಹಾಕ್ಕೊಂಡು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಆಮೇಲೆ ಗ್ರೈಂಡ್ ಮಾಡ್ಕೋತೀನಿ. ಸೊ ನೀವು ಬೇಕಾದರೆ ಪುಡಿ ಉಪ್ಪನ್ನ ಕೂಡ ಹಾಕ್ಕೊಳ್ಳಿ, ನಾನಿಲ್ಲಿ ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ನೀವು ಮೊದಲಿಗೆ ಚಟ್ನಿ ರುಬ್ಬಿಟ್ಟು ಆಮೇಲೆ ಕೂಡ ಉಪ್ಪನ್ನ ಸೇರಿಸ್ಕೋಬೋದು. ಸೊ ನಾನು ಹೇಗೂ ರುಬ್ತೀನಲ್ಲ ಅಂತ ಕಲ್ಲುಪ್ಪನ್ನೇ ಹಾಕ್ಬಿಟ್ಟು ಒಂದೇ ಸತಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸೊ ಇದೇನು ಜಾಸ್ತಿ ಹೊತ್ತು ಹಿಡಿಯೋದಿಲ್ಲ, ಜಸ್ಟ್ ಒಂದು ಎರಡು ಪಲ್ಸ್ ಆದರೆ ಇದು ಚಟ್ನಿ ರೆಡಿ ಆಗಿಬಿಡುತ್ತೆ. ಈಗ ಮಿಕ್ಸಿನೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಒಗ್ಗರಣೆ ಕೂಡ ಹಾಕ್ಕೊಂಡೆ ನಾನು ಚಟ್ನಿಗೆ. ಈಗ ಫೈನಲಾಗಿ ದೋಸೆ ಮಾಡ್ಕೋತಾ ಇದ್ದೀನಿ. ಸೊ ರೆಡ್ ರೈಸ್ ಬಳಸಿರೋದ್ರಿಂದ ದೋಸೆ ಒಂಥರ ಡ್ರೈ ಆದಂಗೆ ಆಗಿಬಿಡುತ್ತೆ. ಸೊ ಬಿಸಿಯಲ್ಲೇ ತಿನ್ನಬೇಕು. ನೀವು ನಾರ್ಮಲ್ ರೈಸ್ ಬಳಸಿದ್ರೆ ಸ್ವಲ್ಪ ಸಾಫ್ಟ್ ಇರುತ್ತೆ. ಸೊ ರೆಡ್ ರೈಸು ನೀವು ಹಾಗೆ ಬಿಟ್ಟರೆ ಸ್ವಲ್ಪ ಡ್ರೈ ಆಗುತ್ತೆ ನೋಡಿ, ಹಾಗಾಗಿ ಬಿಸಿಯಲ್ಲೇ ತಿಂದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಬಿಸಿ ಬಿಸಿ ಎಲ್ಲರಿಗೂ ಅಲ್ಲಿಂದ ಅಲ್ಲಿಗೆ ಮಾಡಿಕೊಡ್ತಾಯಿದ್ದೀನಿ. ಸೊ ನಾನು ಪ್ರೀವಿಯಸ್ಸಾಗಿ ಕೂಡ ಹೇಳಿದ್ದೆ ನಿಮಗೆ, ದೋಸೆ ಆಗಲಿ ಚಪಾತಿ ಆಗಲಿ ನಾನು ಅವಾಗಿಂದ ಅವಾಗೇ ಮಾಡಿಬಿಟ್ಟೇನೆ ಎಲ್ಲರಿಗೂ ಕೊಡೋದು. ಯಾಕಂದರೆ ತಣ್ಣಗೆ ತಿಂದರೆ ಚೆನ್ನಾಗಿರೋದಿಲ್ಲ ಅಂದ್ಬಿಟ್ಟು. ಸೊ ನಾನು ತಣ್ಣಗೆ ಸರ್ವ್ ಮಾಡೋಕ್ಕೆ ಹೋಗೋದಿಲ್ಲ. ನಾನು ತಿನ್ನಬೇಕಾದ್ರೆ ಕೂಡ ಅಷ್ಟೇ, ಒಂದು ನಮ್ಮ ಅಕ್ಕ ಮಾಡಿಕೊಡ್ತಾಳೆ, ಇಲ್ಲ ಅಂದರೆ ಸಿಮ್ಮಲ್ಲಿ ಇಟ್ಬಿಟ್ಟು ದೋಸೆ ಮಾಡಿಬಿಟ್ಟು ಒಂದೊಂದು ದೋಸೆ ತಿಂತೀನಿ. ಅಷ್ಟರೊಳಗೆ ಇನ್ನೊಂದು ದೋಸೆ ಕೂಡ ಹಾಕಿರ್ತೀನಲ್ಲ, ಸೊ ಒಂದು ದೋಸೆ ಫಿನಿಶ್ ಆಗೋಷ್ಟೊತ್ತಿಗೆ ಇನ್ನೊಂದು ದೋಸೆ ಕೂಡ ಆಗಿರುತ್ತೆ. ನಾನು ಬಿಸಿಯಾಗೆ ತಿನ್ನೋದು. ಆ ದೋಸೆ ಮಾತ್ರ ನನಗೆ ಆ ಥರ ರೂಢಿ ಆಗಿಬಿಟ್ಟಿದೆ, ದೋಸೆ ಆಗಲಿ ಚಪಾತಿ ಆಗಲಿ ಬಿಸಿಯಾಗಿರಬೇಕು. ಸೊ ಇವಾಗ ಚಟ್ನಿ ಕೂಡ ಒಗ್ಗರಣೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇಡ್ಲಿ ಸಾರಿ ದೋಸೆ ಮತ್ತು ಚಟ್ನಿ ಸರ್ವ್ ಮಾಡೋಕ್ಕೆ ರೆಡಿ ಆಗಿದೆ. ಇವತ್ತು ಮಧ್ಯಾಹ್ನಕ್ಕೆ ಅಂತ ಚಿಕನ್ ಮಾಡ್ತಾಯಿದ್ದೀನಿ. ಯಾಕೋ ಇವತ್ತು ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಸ್ವಲ್ಪ ಸೋಂಬೇರಿತನ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ಸೋಂಬೇರಿ ಚಿಕನ್ ಮಾಡ್ತಾಯಿದ್ದೀನಿ. ಸೊ ಒಂದು ಹಾಫ್ ಕೆ ಜಿ ಚಿಕನ್ಗೆ ಒಂದು ಈರುಳ್ಳಿನ ಈ ಈ ರೀತಿ ಉದ್ದುದ್ದಕ್ಕೆ ಚಾಪ್ ಮಾಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಸೊ ಈ ಚಿಕನ್ ರೆಸಿಪಿ ಬಂತು ತುಂಬ ಸಿಂಪಲ್ಲು, ಬೇಗ ಕೂಡ ಮಾಡ್ಕೋಬೋದು. ಹಾಗೆ ಒನ್ ಟೊಮೆಟೊ ಕೂಡ ಚಾಪ್ ಮಾಡಿರುವಂಥದ್ದು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಸ್ಪೈಸಸ್ನೆಲ್ಲ ಹಾಕ್ತಾಯಿದ್ದೀನಿ. ನೀವು ಅಬ್ಸರ್ವ್ ಮಾಡಿದ್ರೋ ಇಲ್ವೋ, ನಾನು ಗ್ಯಾಸ್ ಅಂಟಿಸಿಲ್ಲ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡೋಂಗಿದ್ರೆ ಖಂಡಿತ ಟ್ರೈ ಮಾಡಿ. ಈಗ ಇದಕ್ಕೆ ನಾನು ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೇ ಯಾವುದೇ ಒಂದು ನಾನ್ ವೆಜ್ ರೆಸಿಪಿಗಾದರೂ ಒಂದು ಒಳ್ಳೆ ಟೇಸ್ಟ್ ಬರೋದು. ಸೊ ಇವಾಗ ಇದಕ್ಕೆ ಉಪ್ಪನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಾನು ಇದಕ್ಕೆ ಧನಿಯಾ ಪೌಡರ್ನ ಸೇರಿಸ್ತೀನಿ. ಧನಿಯಾ ಪೌಡ್ರ್ ಬಂದು ಒಂದೂವರೆ ಚಮಚ ಅಷ್ಟು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಖಾರದ ಪುಡಿನ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಇದು ಸ್ವಲ್ಪ ಸ್ಪೈಸಿ ಇರೋದ್ರಿಂದ ಒಂದು ಕಾಲು ಸ್ಪೂನ್ ಅಷ್ಟೇ ಹಾಕ್ತಾಯಿದ್ದೀನಿ. ಸೊ ನಿಮ್ಗೆ ಸ್ಪೈಸಿ ಕಮ್ಮಿ ಇದ್ದರೆ ಒಂಚೂರು ಜಾಸ್ತಿ ಹಾಕ್ಕೊಳ್ಳಿ. ಈಗ ನೆಕ್ಸ್ಟ್ ನಾನು ಇದಕ್ಕೆ ಪೆಪ್ಪರ್ ಪೌಡ್ರು ಹಾಗೆ ಜೀರಾ ಪೌಡರ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ಡ್ರೈ ಜಿಂಜರ್ ಪೌಡರ್ ಕೂಡ ಹಾಕ್ತಾಯಿದ್ದೀನಿ.
ಫೈನಲ್ ಆಗಿ ಇದಕ್ಕೆ ಕಸೂರಿ ಮೇಥಿನ ಈ ಥರ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇನ್ನೊಂದು ಐಟಮ್ ಮರ್ತೋಗ್ಬಿಟ್ಟಿದ್ದೆ, ಅರಿಶಿನ ಪುಡಿ ಹಾಕಬೇಕಿತ್ತು, ಅದನ್ನು ಮರ್ತೋಗ್ಬಿಟ್ಟಿದ್ದೆ. ಸೊ ಇವಾಗ ಅರಿಶಿನ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಹಾಕಬೇಕು. ಇದೇನು ಫ್ರೈ ಮಾಡೋದು ಬೇಡ, ಏನು ಬೇಡ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಸೊ ಇವಾಗ ಇದನ್ನೆಲ್ಲ ಹಾಕಿದ ಮೇಲೆ ಕೈಯಲ್ಲಿ ಒಂದು ಸತಿ ನೀಟಾಗಿ ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇದಕ್ಕೆ ನೀರಾಗಲಿ ಮೊಸರಾಗಲಿ ಏನು ಕೂಡ ಬಳಸಿಲ್ಲ. ಸೊ ಜಸ್ಟ್ ಈ ಸ್ಪೈಸಸ್ಸು ಮತ್ತು ಒಂದು ಈರುಳ್ಳಿ ಒಂದು ಟೊಮೆಟೊ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಇದು ರೆಡಿ ಆಗಿಬಿಡುತ್ತೆ. ಸೊ ಇವಾಗ ಏನು ಮಾಡಬೇಕು ಅಂದರೆ ಎಲ್ಲ ಮಿಕ್ಸ್ ಆದಮೇಲೆ ಸ್ಟವ್ನ ಅಂಟಿಸ್ತಾ ಇದ್ದೀನಿ ನೋಡಿ. ಸ್ಟವ್ನ ಅಂಟಿಸ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಸ್ಲೋ ಫ್ಲೇಮಲ್ಲಿ ಹಾಗೆ ಬಿಟ್ಬಿಡಬೇಕು. ಸೊ ಅಷ್ಟೊತ್ತಿಗೆ ಬೇಳೆ ಸಾರು ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಕಡೆ ಕುಕ್ಕರಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಸೊ ಈ ಬೇಳೆ ಸಾರು ರೆಸಿಪಿ ಬಂದು ತುಂಬ ಸರಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಹೇಳ್ದಂಗೆ ಇವತ್ತು ಸ್ವಲ್ಪ ಲೇಸಿ ಅನ್ ಡೇ ಅಂತ ಅನ್ನಿಸ್ತಾ ಇತ್ತು ನನಗೆ. ಸೊ ಯಾಕೋ ಅಡುಗೆ ಮಾಡೋಕ್ಕೆ ಮನಸ್ಸಿರಲಿಲ್ಲ, ಹಾಗೂ ಬೇಕಾಬಿಟ್ಟಿ ಮಾಡ್ತಾರೆ ಅಂತಾರಲ್ಲ, ಸೊ ಆ ರೀತಿ ಮಾಡ್ತಾಯಿದ್ದೀನಿ. ಸೊ ಆ ಟೈಮಲ್ಲಿ ನಾವು ಯಾವ ಥರ ರೆಸಿಪಿ ಮಾಡ್ಕೋಬೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿರೋದು. ಸೊ ಬೇಳೆ ಸಾರಿಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಟೊಮೆಟೊ ಇಷ್ಟನ್ನೇ ಹಾಕ್ತಾಯಿದ್ದೀನಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ ಅಥವಾ ಸ್ಕಿಪ್ ಮಾಡ್ಬೋದು. ಸೊ ಈಗ ಎಲ್ಲ ಹಾಕಿದ ಮೇಲೆ ಒಂದು ಸತಿ ಫ್ರೈ ಮಾಡ್ಕೋತಾ ಇದ್ದೀನಿ. ಟೊಮೆಟೋಸ್ನೆಲ್ಲ ಪೂರ್ತಿ ಸಾಫ್ಟ್ ಆಗೋ ತನಕ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ಸಾಂಬಾರು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಸೊ ಒಂದು ಒಂದೂವರೆ ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ಬಿಟ್ಟು ಬೇಳೆನ ಹಾಕ್ತಾಯಿದ್ದೀನಿ. ಈ ಸಾಂಬಾರೇನು ನಾನು ಡೀಟೇಲ್ಡಾಗಿ ತೋರಿಸಿಲ್ಲ. ಸೊ ಬೇಳೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಇವಾಗ ಸಾಂಬಾರು ರೆಡಿಯಾಗಿದೆ. ಸೊ ನೆಕ್ಸ್ಟ್ ನಮ್ಮ ಚಿಕನ್ ಏನಾಗಿದೆ ನೋಡೋಣ. ಸೊ ನೋಡಿ, ನಾನು ನೀರು ಹಾಕಿಲ್ಲ, ಏನು ಹಾಕಿಲ್ಲ, ಬಟ್ ಅದೇನೇ ಚಿಕನಲ್ಲಿ ನೀರಿರುತ್ತೆ ನೋಡಿ, ಅದೆಲ್ಲ ಬಿಟ್ಕೊಂಡಿದೆ. ಸೊ ಒಂದು ಟೆನ್ ಮಿನಿಟ್ಸ್ ಆಗಿತ್ತು. ಟೆನ್ ಮಿನಿಟ್ಸ್ ಆದಮೇಲೆ ಮತ್ತೊಂದು ಸತಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಸ್ಲೋ ಫ್ಲೇಮಲ್ಲೇ ಕುಕ್ ಆಗಲಿ ಅಂತ. ಸೊ ಏನಂದರೆ ಚಿಕನ್ ಎಲ್ಲ ಚೆನ್ನಾಗಿ ಬೇಯಬೇಕು, ಅವಾಗೇ ರುಚಿ ಜಾಸ್ತಿ ಅಲ್ವಾ. ಅದು ಅಷ್ಟಕ್ಕೂ ನಾನು ಸ್ಲೋ ಫ್ಲೇಮಲ್ಲೇ ಮಾಡ್ತಾಯಿರೋದು. ಸೊ ಇದು half K G chicken measurement ನಾನಿವಾಗ ಹೇಳಿದ್ದೆಲ್ಲ. ಸೊ ಇನ್ನೊಂದು ಫೈವ್ ಮಿನಿಟ್ಸ್ ನಾನು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ, ಸ್ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಲಿ ಅಂತ. ಅದಾದಮೇಲೆ ಇವಾಗ ಒಂದು ಪೀಸಷ್ಟು ಬಟರ್ನ ಹಾಕ್ತಾಯಿದ್ದೀನಿ. ಸೊ ಬಟರ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರೋದು. ಸೊ ನಿಮಗೆ ಬಟರ್ ಬೇಡ ಅಂತಂದರೆ ನೀವು ಆಯಿಲು ಅಥವಾ ತುಪ್ಪ ಕೂಡ ಹಾಕ್ಕೊಳ್ಳಿ. ಸೊ ಬಟರ್ ಹಾಕಿದರೆ ಚೆನ್ನಾಗಿರುತ್ತೆ. ಬಟರ್ ಎಲ್ಲ ಹಾಕಿ ಒಂದು ಸತಿ ಮಿಕ್ಸ್ ಮಾಡಿದರೆ ಒಂದು ಮತ್ತು ಒಂದು ನಿಮಿಷ ಅಷ್ಟು ಕ್ಲೋಸ್ ಮಾಡಿ ಬೇಯಿಸ್ಬಿಟ್ಟು ಫೈನಲಾಗಿ ಕೊತ್ತಂಬರಿ ಸೊಪ್ಪು ತುರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇಷ್ಟೇ ಈ ಚಿಕನ್ ರೆಸಿಪಿ. ತುಂಬ ಈಸಿ ಮತ್ತು ಬೇಗ ಮಾಡ್ಬೋದು ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಸೊ ಟೇಸ್ಟಲ್ಲಂತೂ ನೋ ಕಾಂಪ್ರಮೈಸ್, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಇದು ರೆಡಿ ಆಗಿದೆ, ಕ್ಲೋಸ್ ಮಾಡಿ ಇವಾಗ ಊಟಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಪ್ಲೇಟಿಗೆ ಒಂದು ಸೈಡ್ ಸಾಂಬಾರು, ಒಂದು ಸೈಡು ಚಿಕನ್ ಗ್ರೇವಿ. ನೋಡಿ ಕಲರ್ ಅಂತೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ಇಷ್ಟೇ ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye.